ಹಲೋ, ಹಾಯ್, ನಮಸ್ತೆ, welcome back to my YouTube channel. ಬರ್ರಿ, ಭಾಳ ದಿನ ಆಗಿತ್ತು ಲಾಗ್ ಮಾಡಿಲ್ಲ, ಇವತ್ತು ಲಾಗ್ ಮಾಡೋಣ ಅಂತ ಹೇಳಿ ಸ್ಟಾರ್ಟ್ ಮಾಡಿದ್ದೀನಿ. ಹಾಗೆ ಇವತ್ತು ನಾವು ಕಬ್ಬನ್ ಪಾರ್ಕಿಗೆ ಬಂದ್ವಿ. ಕಬ್ಬನ್ ಪಾರ್ಕಲ್ಲಿ ಫ್ಲವರ್ ಶೋ ಇದೆ. ಫ್ಲವರ್ ಶೋ ಯಾವ ಥರ ಇದೆ, ಏನಿದೆ ಅಂತೇಳಿ ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ಇವತ್ತು ಭಾನುವಾರ ಭಾನುವಾರ ಆಗಿರೋದ್ರಿಂದ ಎಷ್ಟು ಕ್ರೌಡ್ ಇದೆ ಅಂತ ಅದು ಕೂಡ ತೋರಿಸ್ತೀನಿ. ಹಾಗೆ ಇವಾಗ ನಾನು, ನಮ್ಮ ಸಂಜು ಮತ್ತು ನಮ್ಮ ಯಜಮಾನ್ರು ಮೂರು ಜನ ಬಂದಿದ್ವಿ. ಇವಾಗ ಕಬ್ಬನ್ ಪಾರ್ಕ್ ಒಳಗಡೆ ಹೋಗ್ತೀವಿ. ಫ್ಲವರ್ ಶೋ ಯಾವ ಥರ ಇದೆ ಅಂತೇಳಿ ಶೇರ್ ಮಾಡ್ಕೊತಾ ಇದ್ದೀನಿ. ಫ್ಲವರ್ ಶೋ ನೋಡಿಕೊಂಡು ಹಾಗೆ ನಾವು ಚಿಕ್ಕಪೇಟೆ ಶಾಪಿಂಗ್ ಕೂಡ ಇದೆ, ಅದು ಕೂಡ ಶಾಪಿಂಗ್ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಇವಾಗ ನಾನು, ನಮ್ಮ ಸಂಜು ಮತ್ತು ನಮ್ಮ ಯಜಮಾನ್ರು ಮೂರು ಜನ ಕಬ್ಬನ್ ಪಾರ್ಕಲ್ಲಿ ಫ್ಲವರ್ ಶೋ ನೋಡೋಕ್ಕೆ ಬಂದಿದ್ದೀವಿ. ನಮ್ಮ ಯಜಮಾನ್ರು ನಮ್ಮನ್ನು ಇಲ್ಲೇ ಬಿಟ್ಟು ಅವ್ರು ಮತ್ತೆ ತಿರ್ಗಾ ಮನೆಗೆ ಹೋಗ್ತಾರೆ. ನಾನು, ನಮ್ಮ ಸಂಜು ಇಬ್ಬರು ಶಾಪಿಂಗ್ ಹೋಗ್ತೀವಿ ಚಿಕ್ಕಪೇಟೆಗೆ. ಇವಾಗ ಇಲ್ಲಿ ಟಿಕೆಟ್ ಕೌಂಟರ್ ಇದೆ, ಟಿಕೆಟಲ್ಲಿ ತೊಗೊಂಡು ಹೋಗಬೇಕು. ನಾವಿಲ್ಲಿ ಮೂರು ಜನ ಬಂದಿರೋದ್ರಿಂದ ಒಬ್ಬರಿಗೆ 30 ರೂಪಾಯಿ, ಹಂಗಾಗಿ ಮೂರು ಜನಕ್ಕೆ 90 ರೂಪಾಯಿ ಟಿಕೆಟ್ ಕೊಟ್ಟು ಇವಾಗ ನಾವು ಒಳಗಡೆ ಹೋಗ್ತಾ ಇದ್ದೀವಿ. ಕಬ್ಬನ್ ಪಾರ್ಕಲ್ಲಿ 10 ವರ್ಷಗಳ ನಂತರ ಇದೇ ಮೊದಲನೇ ಸತಿ ಒಂದು ಫ್ಲವರ್ ಶೋ ಮಾಡಿದಾರಂತೆ. ಅದಕ್ಕೆ ಯಾವ ಥರ ಇದೆ ನೋಡೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಇವಾಗ ಎಂಟ್ರಿ ನೋಡ್ರಿ, ಇವಾಗ ಒಳಗಡೆ ಹೋಗ್ತಾ ಇದ್ದರೆ ಈ ಥರ ಇದೆ. ಎಲ್ಲಿ ನೋಡಿದ್ರು ಕಲರ್ ಕಲರ್ದು ಹೂಗಳೇ ಕಾಣಿಸ್ತಾ ಇದೆ. ಒಂಥರ ಚೆನ್ನಾಗಿತ್ತು ನೋಡೋಕ್ಕೆ. ಇಲ್ಲಿ ನೋಡ್ರಿ, ಎಷ್ಟೊಂದು ಕಲರ್ ಕಲರಾಗಿ ಹೂಗಳು ಇದ್ದಾವೆ. ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡ್ರಿ, ಎಷ್ಟೊಂದು ಚೆನ್ನಾಗಿದ್ದಾವೆ. ತುಂಬಾ ಜನ ಬಂದಿದ್ದಾರೆ ಇವತ್ತು ಭಾನುವಾರ ಆಗಿರೋದ್ರಿಂದ. ಹಾಗೆ ಸ್ವಲ್ಪ ಕ್ರೌಡ್ ಇತ್ತು, ನನಗೆ ತಳ್ಕೊಂಡು ಹಂಗೆ ಹೋದ್ವಿ. ಇದು ಏನು ಕಾಣಿಸ್ತಾ ಇದೆ, ಇದು ನೋಡ್ರಿ, ಹಂಪಿಯಲ್ಲಿದೆ ಎಲ್ಲ ಕಲ್ಲಿನ ತೇರು, ಅದೇ ಥರ ಇದು ಒಂದು ಹೂವಿನಿಂದ ಮಾಡಿದ್ದಾರೆ, ಸೇಮ್ ಅದೇ ಥರ ಕಾಣಿಸ್ತಾ ಇತ್ತು ಇದು. ಇದು ಒಂದು ತೇರು. ಹಾಗೆ ಇಲ್ಲಿ ಹಣ್ಣುಗಳನ್ನು ಮಾಡಿದ್ದಾರೆ, ಹೂವಿನಿಂದ ಹಣ್ಣುಗಳು ಮಾಡಿದ್ದಾರೆ. ಇದು ಪೈನಾಪಲ್ಲು ಮತ್ತು ಆರೆಂಜು, ಸ್ಟ್ರಾಬೆರಿ, ಹಾಗೆ ಬನಾನಾ ಮತ್ತು ಆ್ಯಪಲ್ಲು, ಎಲ್ಲ ಥರದ್ದು ಹೂಗಳಿಂದ ಒಂದು ಹಣ್ಣುಗಳನ್ನು ಮಾಡಿದ್ದಾರೆ. ನೋಡೋಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ರಿಯಲ್ಲು ಹಣ್ಣು ಥರನೇ ಇತ್ತು. ಎಲ್ಲರೂ ಬಂದಿದ್ದರು, ಎಲ್ಲರೂ ಫೋಟೋ ಸೆಲ್ಫಿ ಎಲ್ಲ ತೊಗೊಳ್ತಾ ಇದ್ದರು. ನಾನು ಒಂದು ಲಾಗ್ ಆಗುತ್ತಂತೇಳಿ ಹಾಗೆ ಒಂದು ಸ್ವಲ್ಪ ಸ್ವಲ್ಪನೇ ವಿಡಿಯೋನ ತೊಗೊಂಡಿದ್ದೀನಿ. ಫ್ಲವರ್ನ ಯಾವ ಥರ ಮಾಡಿದ್ದಾರೆ ಅದನ್ನು ಮಾತ್ರನೇ ಸ್ವಲ್ಪ ಸ್ವಲ್ಪನ ವಿಡಿಯೋನ ತೊಗೊಂಡಿದ್ದೀನಿ. ಬರ್ರಿ ತೋರಿಸ್ತೀನಿ ಯಾವ ಥರ ಇದೆ ಅಂತ. ಇಲ್ಲಿ ನೋಡಿರಿ ಎಷ್ಟು ಜನ ಕಾಣಿಸ್ತಾ ಇದ್ದಾರೆ, ತುಂಬಾ ಜನ ಇದ್ದರು. ಇಲ್ಲೇನು ಕಾಣಿಸ್ತಾ ಇದೆ ನೋಡಿರಿ, ಇದೆಲ್ಲನೂ ಫ್ರೂಟ್ಸು ಮತ್ತು ವೆಜಿಟೇಬಲ್ದು ಒಂದು ಬೀಜಗಳಂತ ಅನಿಸುತ್ತೆ, ಅದೆಲ್ಲನೂ ಹಾಕಿದ್ರು. ಮತ್ತು ಇವಾಗ ನಾವು ಲೈನಲ್ಲೇ ಎಲ್ಲನೂ ನೋಡ್ಕೊಂಡು ಹೋಗ್ತಾ ಇದ್ವಿ. ಹಾಗೆ ಇಲ್ಲಿ ನೋಡಿರಿ, ಫಿಶು ಮತ್ತು ಇದು ಕೋಳಿ, ಹಾಗೆ ಟ್ಯಾಕ್ಟರು ಎಲ್ಲನೂ ಹೂಗಳಿಂದನೇ ಮಾಡಿದ್ದಾರೆ. ನೋಡೋಕ್ಕೆ ತುಂಬಾ ಚೆನ್ನಾಗಿ ಅಂತ ಅನ್ನಿಸ್ತಾ ಇತ್ತು. ಕಬ್ಬನ್ ಪಾರ್ಕು ಅಷ್ಟೇ ತುಂಬಾ ಚೆನ್ನಾಗಿದೆ, ನನಗೆ ತುಂಬ ಇಷ್ಟ ಆಯಿತು ಕಬ್ಬನ್ ಪಾರ್ಕು. ಫಸ್ಟ್ ಟೈಮ್ ಹೋಗಿದ್ದೀನಿ, ತುಂಬ ದಿನ ಆಗಿತ್ತು ಹೋಗಿರೋದು, ಜ್ಞಾಪಕನೇ ಇಲ್ಲ. ನಮ್ಮ ಯಜಮಾನ್ರಿಗೆ ಹೇಳ್ತಾ ಇದ್ದೆ, ಒಂದು ಸತಿನೂ ನೀವು ಕರ್ಕೊಂಡೇ ಬಂದಿಲ್ಲ ಅಂತ. ಅದಕ್ಕೆ ಕರ್ಕೊಂಡು ಬಂದಿದ್ದೀನಿ ಅಂತ ಹೇಳ್ತಾಯಿದ್ರು, ನನಗೆ ಜ್ಞಾಪಕನೇ ಇಲ್ಲ ಅಂತ ನಾನು ಹೇಳ್ತಾ ಇದ್ದೆ. ಇದೇನು ಕಾಣಿಸ್ತಾ ಇದೆ ನೋಡಿರಿ, ಅದು ಒಂದು ಚಿಟ್ಟೆ. ಹಾಗೆ ಇದು ಕರ್ನಾಟಕ ನೋಡಿ, ಕರ್ನಾಟಕದಲ್ಲಿ ಯಾವ್ಯಾವ ಜಿಲ್ಲೆದಲ್ಲಿ ಯಾವ್ಯಾವ ಬೆಳೆಯನ್ನು ಬೆಳೀತಾರೆ ಅಂತೇಳಿ ಇದು ಒಂದು ಮಾಡಿದರು. ನೋಡೋಕ್ಕೆ ಒಂಥರ ಚೆನ್ನಾಗಿತ್ತು. ಹಾಗೆ ಸ್ವಲ್ಪ ಮುಂದೆ ಬಂದ್ವಿ. ಬಂದಾದಮೇಲೆ ಇಲ್ಲಿ ಏನು ಕಾಣಿಸ್ತಾ ಇದೆ, ಇದು ಡಾಲ್ಫಿನ್ನು.
ಡಾಲ್ಫಿನ್ ಇದೆ ನೋಡಿ ಇಲ್ಲಿ. ಹಾಗೆ ಇಲ್ಲಿ ಎಲ್ಲರೂ ಫೋಟೋ ಸೆಲ್ಫಿ ಎಲ್ಲನೂ ತೊಗೊಳ್ತಾ ಇದ್ರು. ಹಾಗೆ ಸ್ವಲ್ಪ ಮುಂದೆ ಬಂದರೆ ಇದು ಆನೆ ನೋಡಿ. ಇದು ಹೂಗಳಿಂದ ಮಾಡಿದ್ದಾರೆ ಈ ಒಂದು ಆನೆ. ಎರಡು ಥರ ಆನೆ ಇದೆ, ಒಂದು ಹೂಗಳಿಂದ ಮಾಡಿರುವಂಥ ಆನೆ, ಹಾಗೆ ಒಂದು ವೆಜಿಟೇಬಲಿಂದ ಮಾಡಿರುವಂಥ ಆನೆ. ಇದು ಹೂಗಳಿಂದ ಮಾಡಿರುವಂಥ ಆನೆ. ಇದು ನೋಡಿ, ಇದು ಬಂದು ವೆಜಿಟೇಬಲಿಂದ ಮಾಡಿದ್ದಾರೆ. ಇದಕ್ಕೆ ಇದು ಟೊಮೆಟೊ ಮತ್ತು ಕ್ಯಾಪ್ಸಿಕಮ್ಮು ಹಾಗೆ ಹಾಗಲಕಾಯಿ ಎಲ್ಲನೂ ಯೂಸ್ ಮಾಡಿ ಮಾಡಿದ್ದಾರೆ. ರಿಯಲ್ ಆನೆ ಥರನೇ ಕಾಣಿಸ್ತಾ ಇತ್ತು ದೂರದಿಂದ ನೋಡೋಕ್ಕೆ, ಚೆನ್ನಾಗಿತ್ತು. ಇದು ನೋಡಿ, ಇದು ಜಿಂಕೆ, ಜಿಂಕೆ ಕೂಡ ಮಾಡಿದ್ದಾರೆ ಹೂವಿನಿಂದ. ನೋಡೋಕ್ಕೊಂಥರ ತುಂಬ ಚೆನ್ನಾಗಂತ ಅನ್ನಿಸ್ತಾ ಇತ್ತು. ಇದು ನೋಡಿ, ಇದು ಹುಲಿಗಳನ್ನಿಟ್ಟಿದ್ದಾರೆ. ಇದು ಕರ್ನಾಟಕದ ಒಂದು ಪಿಕ್ಚರ್. ಇದು ಕರ್ನಾಟಕದ ಒಂದು ಹೂಗಳಿಂದ ಮಾಡಿದ್ದಾರೆ. ಇದು ಒಂದು ಏನೋ ಅಷ್ಟು ಗೊತ್ತಾಗಲಿಲ್ಲ, ಆದರೆ ತುಂಬ ಚೆನ್ನಾಗಂತ ಅನ್ನಿಸ್ತಾ ಇತ್ತು. ಇಲ್ಲಿ ಒಂದು ಹಸು ಕರು ಎಲ್ಲನೂ ಇತ್ತು. ನಮ್ಮ ಸಂಜು ಎಷ್ಟು ಕ್ಯೂಟಾಗಿದೆ ನೋಡಿ ಆಂಟಿ ಅಂತ ಇದ್ದರು. ನೋಡಿದೆ, ತುಂಬಾ ಚೆನ್ನಾಗಂತ ಅನ್ನಿಸ್ತಾ ಇತ್ತು. ಇದು ಹಸು ಕರು ಎಲ್ಲನೂ ಈ ಥರ ಮಾಡಿದ್ದಾರೆ. ಇವಾಗ ಇಷ್ಟೇ ನೋಡ್ರಿ ಇರೋದು, ಅದನ್ನು ಮಾತ್ರ ನೋಡ್ಕೊಂಡ್ವಿ. ಹಾಗೆ ಹೋಗೋಣ ಅಂತೇಳಿ ಹೋಗ್ತಾಯಿದ್ವಿ. ಇಲ್ಲಿ ನೋಡಿರಿ, ಎಲ್ಲ ಜನನೂ ಬಂದಿದ್ದಾರೆ. ಇವಾಗ ನಾವು ಮತ್ತೆ ಚಿಕ್ಕಪೇಟೆ ಶಾಪಿಂಗ್ ಹೋಗಬೇಕಾಗಿತ್ತು. ಜಾಸ್ತಿ ಹೊತ್ತು ಅಲ್ಲಿ ಏನು ತಿರುಗಾಡಲಿಲ್ಲ. ಹಾಗೆ ಸ್ವಲ್ಪ ತಿರುಗಾಡಿ ಸುಸ್ತಾಯಿತು ಅಂತೇಳಿ ಸ್ವಲ್ಪ ಜ್ಯೂಸ್ ಕುಡಿಯೋಣ ಅಂತ ಜ್ಯೂಸ್ ಅಂಗಡಿಗೆ ಬಂದ್ವಿ. ವೆದರ್ ತುಂಬಾ ಕೋಲ್ಡ್ ಆಗಿತ್ತು, ಜಿಟಿ ಜಿಟಿ ಅಂತ ಮಳೆ ಕೂಡ ಬರ್ತಾಯಿತ್ತು. ಹಾಗಾಗಿ ಬೇಗನೆ ಬಂದ್ವಿ. ಇವಾಗ ಬಂದು ಚಿಕ್ಕಪೇಟೆಗೆ ಹೋಗ್ತಾಯಿದ್ದೀವಿ ಶಾಪಿಂಗ್ ಮಾಡೋಕ್ಕೆ. ಇದೇ ತಿಂಗಳು ಸೆಕೆಂಡ್ ವೀಕಲ್ಲಿ ನಮ್ಮ ಅಕ್ಕನ ಮಗಂದು ಎಂಗೇಜ್ಮೆಂಟ್ ಇದೆ. ಎಂಗೇಜ್ಮೆಂಟ್ಗೆ ಬಟ್ಟೆ ತೊಗೋಬೇಕಂತ ಅಂದ್ಲು ನಮ್ಮ ಸಂಜು. ಅದಕ್ಕೆ ಬಟ್ಟೆ ಶಾಪ್ಗೆ ಬಂದಿದ್ದೀವಿ. ಇಲ್ಲಿ ಅಂಗಡಿನಲ್ಲೇ ನಾವು ಯೂಟ್ಯೂಬಲ್ಲಿ ಸರ್ಚ್ ಮಾಡಿ ಒಂದೆರಡು ಅಂಗಡಿಗೆ ಹೋದ್ವಿ. ಬಟ್ ಅಲ್ಲಿ ಬಟ್ಟೆ ಕ್ಲಾತು ಏನೂ ಇಷ್ಟ ಆಗಲೇ ಇಲ್ಲ ನಮಗೆ. ಅದಕ್ಕೆ ಮತ್ತೊಂದು ಅಂಗಡಿಗೆ ಬಂದ್ವಿ. ಬಂದು ಈ ಅಂಗಡಿನಲ್ಲಿ ಸೆಲೆಕ್ಟ್ ಮಾಡ್ತಾಯಿದ್ದೀವಿ. ಪ್ರೈಸು ಪರವಾಗಿಲ್ಲ, ಮತ್ತು ಕ್ಲಾತೂ ತುಂಬ ಚೆನ್ನಾಗಂತ ಅನ್ನಿಸ್ತಾ ಇತ್ತು. ಅದಕ್ಕೆ ಒಂದೆರಡು ಮೂರು ಅಂಗಡಿನೆಲ್ಲ ಓಡಾಡಿಕೊಂಡು ಲಾಸ್ಟಲ್ಲಿ ಈ ಅಂಗಡಿನಲ್ಲಿ ಬಟ್ಟೆನ ಸೆಲೆಕ್ಟ್ ಮಾಡ್ಕೊತಾ ಇದ್ದೀವಿ. ನಮ್ಮ ಸಂಜನೆಗೆ ಬಟ್ಟೆ ನೋಡ್ತಾ ಇದ್ದೀವಿ ನೋಡಿರಿ. ಇದು ಇಲ್ಲಿ ಏನಿದೆ ಇವೆರಡು ಸೆಲೆಕ್ಟ್ ಮಾಡಿದ್ವಿ. ಲಾಸ್ಟ್ ಇದರಲ್ಲಿ ಒಂದು ಮಾತ್ರನೇ ತೊಗೊಳ್ತೀವಿ. ವೆದರ್ ತುಂಬ ಕೋಲ್ಡ್ ಇರೋದ್ರಿಂದ ನಾವು ಜಾಸ್ತಿ ಏನು ಶಾಪಿಂಗ್ ಮಾಡಲಿಲ್ಲ, ಬರೀ ಬಟ್ಟೆನೇ ತೊಗೊಂಡ್ವಿ. ಹಾಗೆ ನಾವು ಸ್ವಲ್ಪ ಸೀರೆನೆಲ್ಲ ನೋಡೋಣ ಅಂತ ಅಂದ್ಕೊಂಡಿದ್ವಿ. ಇವಾಗ ಫಸ್ಟು ಬಟ್ಟೆದೆಲ್ಲ ಮುಗಿಲಿ, ಆಮೇಲೆ ನೋಡೋಣ ಅಂತ ಅಂದ್ಕೊಂಡು ಫಸ್ಟ್ ಇಲ್ಲಿ ನಮ್ಮ ಸಂಜನೆಗೆ ಡ್ರೆಸ್ನ ತೊಗೊಂಡ್ವಿ. ಈ ಥರ ತೊಗೊಳ್ಳೋಣ ಅಂತೇಳಿ ನೋಡ್ತಾಯಿದ್ವಿ. ಹಂಗೆ ಹಿಂಗೋ ಕೊನೆಗೊಂದು ಡ್ರೆಸ್ನ ತೊಗೊಂಡ್ವಿ. ಮತ್ತು ನಾವಿಲ್ಲಿ ಸೀರೆ ಅಂಗಡಿಗೆ ಬಂದ್ವಿ. ಸೀರೆ ಅಂಗಡಿನಲ್ಲಿ ಚಿಕ್ಕಪೇಟೆನಲ್ಲಿ ತುಂಬಾ ಕಲೆಕ್ಷನ್ಸ್ ಸಿಗುತ್ತೆ, ತುಂಬ ಚೆನ್ನಾಗಿರೋ ಸೀರೆಗಳು ಸಿಗುತ್ತೆ. ನಾವು ಹಾಗೆ ಸುಮ್ಮನೆ ಒಂದು ಸೀರೆ ನೋಡೋಣ ಎಂಗೇಜ್ಮೆಂಟಿಗೆ ಹಾಕ್ಕೊಳ್ಳೋಕ್ಕೆ ಅಂತೇಳಿ ನೋಡ್ತಾಯಿದ್ವಿ. ಇವಾಗ ಟ್ರೆಂಡಿಂಗಲ್ಲಿರೋದು ಅನುಶ್ರೀ ಸೀರೆ.
ಅದಕ್ಕೆ ಅವರು ಅಂಗಡಿಯವ್ರು ಹೇಳಿದರು, ಇದೇ ಟ್ರೆಂಡಿಂಗಲ್ಲಿರೋದು ನೋಡಿ ಅಂತಂದರು. ಸರಿ ಅಂತೇಳಿ ನಾವು ನೋಡಿದ್ವಿ. ಕೊನೆಗೂ ಅನುಶ್ರೀ ಸೀರೆ ಒಂದು ತೊಗೊಳ್ಳೋಣ ಅಂದ್ಕೊಂಡು ನಮ್ಮ ಅಕ್ಕ ಅವ್ರಿಗೆಲ್ಲರಿಗೂ ವಿಡಿಯೋ ಕಾಲ್ ಮಾಡಿ ತೋರಿಸ್ದೆ. ನಮ್ಮ ಅಕ್ಕ ಅವರೂ ಇರಲಿ ಅಂತಂದರು. ಅವ್ರಿಗೆ ಒಂದು ಇಬ್ಬರು ಜನ ಅಕ್ಕವರಿಗೂ ನನಗೆ ಮೂರು ಜನಕ್ಕೆ ಇದೇ ಥರ ಇಲ್ಲಿ ಏನು ಕಾಣಿಸ್ತಾ ಇದೆ ಆರೆಂಜ್ ಮತ್ತು ಪರ್ಪಲ್ ಬಾರ್ಡ್ರು ಅನುಶ್ರೀ ಸೀರೆ, ಈ ಒಂದು ಸೀರೆನ ತೊಗೊಂಡ್ವಿ. ಇದರಲ್ಲಿ ಕಲರ್ಸ್ನು ತೋರಿಸ್ತಾಯಿದ್ರು, ಬಟ್ ನನಗೆ ಯಾವ ಕಲರ್ ಇಷ್ಟ ಆಗಲಿಲ್ಲ. ಈ ಕಲರೇ ಚೆನ್ನಾಗಿದೆ ಅಂತ ಇರಲಿ ಅಂತೇಳಿ ಆ ಒಂದು ಸೀರೆನ ತೊಗೊಂಡ್ವಿ. ಹಾಗೆ ನನಗೊಂದು ಟ್ರಾಲಿ ಬ್ಯಾಗ್ ಬೇಕಾಗಿತ್ತು. ಊರಿಗೆ ಹೋಗಬೇಕಾದ್ರೆ ಒಂದು ಬ್ಯಾಗು ಬೇಕು ಅಂತ ತುಂಬ ದಿವಸದಿಂದ ಅನ್ಕೊತ ಇದ್ದೆ. ಒಂದು ಬ್ಯಾಗನ್ನು ತೊಗೊಂಡೆ. ಇವಾಗ ಸಾಯಂಕಾಲ 5:30 ಆಯಿತು. ಮನೆಗೆ ಹೋಗೋಣ ಸಾಕು, ಇನ್ನು ಶಾಪಿಂಗ್ ಮಾಡೋಕ್ಕಾಗಲ್ಲ ಅಂತೇಳಿ ಅಲ್ಲೇ ಸ್ವಲ್ಪ ಆನಿಯನ್ ದೋಸೆ ಮತ್ತು ಮಸಾಲೆ ದೋಸೆನ ತಿಂದ್ಕೊಂಡು ಇವಾಗ ನಾವು ಮೆಟ್ರೋಕ್ಕೆ ಹೋಗೋಣ ಅಂತೇಳಿ ಮೆಟ್ರೋಗೆ ಬಂದ್ವಿ. ಬಸ್ಗೆ ಹೋಗೋಕ್ಕೆ ತುಂಬ ಟೈಮ್ ಆಗುತ್ತೆ, ಟ್ರಾಫಿಕಲ್ಲಿ ಹೋಗೋಕ್ಕಾಗಲ್ಲ ಅಂತೇಳಿ ಮೆಟ್ರೋಗೆ ಬಂದ್ವಿ. ಮೆಟ್ರೋಗೆ ಬಂದು ಮನೆಗೆ ಬಂದಾದಮೇಲೆ ಇಲ್ಲೇನು ಕಾಣಿಸ್ತಾ ಇದೆ ಈ ಒಂದು ಡ್ರೆಸ್ದು ಮತ್ತು ಈ ಒಂದು ಸೀರೆನ ತೊಗೊಂಡ್ವಿ. ನಮ್ಮ ಸಂಜು ಉಟ್ಕೊಂಡು ನೋಡ್ತಾ ಇದ್ಲು ಯಾವ ಥರ ಕಾಣಿಸ್ತಾ ಇದೆ ಅಂತೇಳಿ. ಬಟ್ ಕಡೆಗೆ ತುಂಬ ಚೆನ್ನಾಗಿದೆ. ಈ ಒಂದು ಲೈಟ್ ಫೋಕಸ್ಗೆ ಅಷ್ಟೊಂದು ಚೆನ್ನಾಗಿ ಕಾಣಿಸ್ತಾ ಇಲ್ಲ. ಇದರಲ್ಲಿ ರಿಯಲಾಗಿ ನೋಡೋಕ್ಕೆ ತುಂಬಾ ಚೆನ್ನಾಗಿದೆ, ತುಂಬಾ ಇಷ್ಟ ಆಯಿತು. ಬಾರ್ಡ್ರು ಅಷ್ಟೇ ತುಂಬಾ ಚೆನ್ನಾಗಿದೆ. ಇರಲಿ ಅಂಥೇಳಿ ಈ ಒಂದು ಸೀರೆನ ತೊಗೊಂಡ್ವಿ. ಈ ಥರ ಇತ್ತು ನೋಡಿರಿ ನನ್ನ ಇವತ್ತಿನ ದಿನ.